ಕಚ್ಚುತ್ತಾರೆ. ಅಮ್ಮ ಹೊಡೀತಾರೆ.
ಹಾಂ.
ನೋಡಲಿ, ಕಚ್ಚುತ್ತಾರೆ.
ಮೂರು ಗಾಡಿಗಳು
ಕಚ್ಚುತ್ತಾರೆ. ಅಂಕಲ್.
ಎಲ್ಲ ಚಿಕ್ಕ ಹುಡುಗಿ. ಹ್ಞೂ, ನೋಡು, ಚಿಕ್ಕ ಹುಡುಗಿನ.
ಹಾಯ್, ಎಲ್ರಿಗೂ ನಮಸ್ಕಾರ. ಇನ್ನೊಂದು ವೀಡಿಯೋಗೆ ನಿಮ್ಮೆಲ್ರಿಗೂ welcome back ಅಂತ ಹೇಳ್ತಾ, ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಸಂಡೇ ಮಾರ್ನಿಂಗ್ ನಾವು ಊರಿಗೆ ಹೋಗಬೇಕಾಗಿತ್ತು. ಸೊ ನಮ್ಮ ಹಸ್ಬೆಂಡ್ ಊರು, ಸೊ ಅಲ್ಲಿಗೆ ಹೊರಟಿದ್ವಿ. ಆನ್ the way ಹೋಗಬೇಕಾದ್ರೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದು. ಸೊ ಆನ್ the way ಹೋಗಿ ಅಲ್ಲೇ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮಧ್ಯದಲ್ಲಿ ನಾವು ಡೈರೆಕ್ಟಾಗಿ ಊರಿಗೆ ಹೋದ್ವಿ. ಸೊ ಹೋಗ್ತಾ ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಸೊ ಫುಲ್ಲು ವೆದರ್ ಕೂಡ ಸ್ವಲ್ಪ ಮಳೆ ಎಲ್ಲ ಕಡಿಮೆ ಆಗಿತ್ತು, ಸ್ವಲ್ಪ ವಾತಾವರಣ ತಂಪಾಗಿತ್ತು. ಹಾಗಾಗಿ ಹೊಟ್ಟೆ ಹಸಿವು ಕೂಡ ಟೈಮಿಗೆ ಬೆಳಗ್ಗೆನೇ ಹೊರಟಿದ್ರಿಂದ ಅಷ್ಟು ಬೇಗ ತಿಂಡಿ ತಿನ್ನಲ್ಲ ಅಂದ್ರೂ ಹೊಟ್ಟೆ ಹಸಿವಾಗಿತ್ತು. ಸೊ ಹಾಗಾಗಿ ಬ್ರೇಕ್ಫಾಸ್ಟ್ನ ಮಧ್ಯದಲ್ಲೇ ತಿನ್ಕೊಂಡು ನಾವು ಊರಿಗೆ ಹೊರಟ್ವಿ. ಚಿನ್ನು, ನಿನಗೆ ಏನ್ ಬೇಕು ನಿನಗೆ?
ತಿಂಡಿ ಏನ್ ಬೇಕು?
ತಿಂಡಿ ಏನ್ ಬೇಕು?
ದೋಸೆ ಬೇಕಾ, ಇಡ್ಲಿ ಬೇಕಾ, ವಡೆ ಬೇಕಾ?
ವಡೆ ಬೇಕು, ತಿಂಬೇಕು.
ತಿಂಡಿಗೆ ಬ್ರೇಕ್ಫಾಸ್ಟ್ ಅಂತ ಅಂದರೆ ಬೆಸ್ಟ್ ಅಂತ ಅಂದರೆ ಇಡ್ಲಿ, ವಡೆ, ಸಾಂಬಾರು ಚಟ್ನಿ, ಹಾಗೆ ದೋಸೆ. ಸೊ ಸಮನ್ವಯ ಆ್ಯಸ್ ಯೂಶುವಲ್ ಮಸಾಲೆ ದೋಸೆ, ನಾನು ಸೆಟ್ ದೋಸೆ ತೊಗೊಂಡೆ. ಇನ್ನಿದ್ದವರೆಲ್ಲ ಇಡ್ಲಿ ಹಾಗೆ ವಡೆ ತೊಗೊಂಡ್ರು. ಸೊ ವಡೆ ಅಂತೂ ತುಂಬಾ ಚೆನ್ನಾಗಿತ್ತು.
ಬಾಂಡಿಂಗ್ ವಿತ್ ನಾಯಿ.
ತಿಂಡಿ ಮುಗಿಸಿ ಸ್ಟ್ರೈಟಾಗಿ ಊರ ಹತ್ರ ಬಂದ್ವಿ. ಸೊ ಊರಲ್ಲಿ ಬಂದು ಏನೇನೆಲ್ಲ ಲಗೇಜ್ ತಂದಿದ್ವಿ, ಸೊ ಅದನ್ನೆಲ್ಲ ತೊಗೊಂಡು ಸೊ ಇಲ್ಲಿ ನಮ್ಮ ಅತ್ತೆ ಮಾವ, ನಮ್ಮ ಭಾವ ಅವರೆಲ್ಲ ಇದ್ದಾರೆ. ಸೊ ಇದು ನಮ್ಮೂರು. ಹೊರ್ಗಡೆ ಎಲ್ಲ ನೋಡಿ ಮಳೆ ಎಲ್ಲ ಸ್ವಲ್ಪ ಸ್ವಲ್ಪನೇ, ಇಲ್ಲೇನಂತ ತುಂಬ ಮಳೆ ಇಲ್ಲ, ಬಟ್ ಆದ್ರೂ ಸ್ವಲ್ಪ ಸಣ್ಣದಾಗಿ ಸೋನೆ ಮಳೆ ಥರ ಬರುತ್ತೆ. ಮನೆಯ ಮುಂದೆ ಎಲ್ಲ ಫುಲ್ಲು ಹಸಿರು, ಅದ್ರ ಜೊತೆಗೆ ಸೊಳ್ಳೆಗಳ ಕಾಟನೂ ಕೂಡ ತುಂಬ ಚೆನ್ನಾಗಿದೆ. ಇವರೇ ನಮ್ಮತ್ತೆ, ಅವರು ಸ್ವಲ್ಪ ಹುಷಾರಿಲ್ಲ, ಆಲ್ಮೋಸ್ಟ್ ಬೆಡ್ ರಿಡನ್ ಅಂತಲೇ ಹೇಳ್ಬೋದು. ಇವ್ರು ನಮ್ಮ ಮಾವ. ಬೋರ್ವೆಲ್ ಕೆಟ್ಟೋಗಿ ನೀರೆಲ್ಲ TC ಕೆಟ್ಟೋಗಿದೆ, ಬೋರ್ವೆಲ್ ನೀರು ಬರ್ತಾ ಇಲ್ಲ. ಹಾಗಾಗಿ ಇವ್ರು ತೋಟದ ಮನೆ ಆಗಿರೋದ್ರಿಂದ ನೀರನ್ನು ಈ ಥರ ಏನಾದರೂ ಸಮಸ್ಯೆ ಆದರೆ ಊರ ಕಡೆ ಟ್ಯಾಂಕರಲ್ಲಿ ಊರು ಹೊರಗಡೆ ಇರೋದ್ರಿಂದ ಅಲ್ಲಿಂದ ನೀರು ತೊಗೊಬರ್ಬೇಕು. ಇದೊಂದು ಸಮಸ್ಯೆ ಆಗುತ್ತೆ. ಹಾಗೆ ಸುತ್ತಮುತ್ತ ನೋಡ್ತಿರ್ಬೇಕು ನೀವು, ಎಲ್ಲ ಗಿಡಗಳನ್ನೂ ಹಾಕಿದ್ದಾರೆ, ಅದ್ರ ಜೊತೆಗೆ ಅಷ್ಟೇ ಬೇಡದಿರೋ ಗಿಡಗಳು ಇದೆ. ಸೊ ಇದು ದೊಡ್ಡ ಪತ್ರೆ, ಇಲ್ಲಿ ನೋಡೋದಕ್ಕಷ್ಟು ಚಿಕ್ಕದಾಗಿ ಕಾಣುತ್ತೆ, ಇಷ್ಟಿಷ್ಟು ಅಗಲ ಇದೆ ಒಂದೊಂದು ಎಲೆನೂ ಕೂಡ, ಅಷ್ಟು ಚೆನ್ನಾಗಿ ಬಂದಿದೆ. ವಾತಾವರಣ ಅಂತೂ ಕಣ್ಣು ತುಂಬ್ಕೋಬೇಕು, ಅಷ್ಟು ಚೆನ್ನಾಗಿರುತ್ತೆ ಯಾವಾಗಲೂ ಹೊರಗಡೆ. ನನಗೆ ಒಳಗಡೆ ಇರೋದಕ್ಕಿಂತ ಆಲ್ಮೋಸ್ಟ್ ನಂಗೆ ಹೊರಗಡೆನೇ ತುಂಬ ಇಷ್ಟ ಇಲ್ಲಿ ಬಂದಾಗ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಗಿಡಗಳನ್ನೂ ಹಾಕಿದ್ದಾರೆ, ಹೂವು, ಒಳ್ಳೆ ವಾತಾವರಣ, ಒಳ್ಳೆ ಗ್ರೀನ್ರಿ ಅಂತೂ ಅಷ್ಟು ಚೆನ್ನಾಗಿದೆ. ಇದೆಲ್ಲ ಅಡಿಕೆ ಮರಗಳು, ತೆಂಗಿನ ಮರ. ಇದು ತೋಟದ ಮನೆ ಆಗಿರೋದ್ರಿಂದ ಸುತ್ತಮುತ್ತ ಮನೆಗಳು ಕಡಿಮೆ, ಬರೀ ತೋಟನೇ ಜಾಸ್ತಿ. ಇದು ಬಳ್ಳಿ ಬೀನ್ಸ್ ಅಂತಾರಲ್ಲ, ಅದು ತುಂಬ ಉದ್ದುದ್ದ ಇರುತ್ತೆ. ಇದನ್ನು ಕೂಡ ಕಿತ್ಕೊಂಬಂದೆ, ತುಂಬ ಬಿಟ್ಟಿತ್ತು. ನಾನು ನನಗೆ ಅಂತ ಹೇಳ್ಬಿಟ್ಟು ಕಿತ್ಕೊಂಡು ಬಂದೆ. ಅದರಲ್ಲೇ ನಾನು ಸಾಂಬಾರು ಮಾಡಿದೆ ನೆಕ್ಸ್ಟ್ ಡೇ ಬಂದು, ತುಂಬ ಚೆನ್ನಾಗಿತ್ತು. ಫ್ರೆಶ್ಶಾಗಿ ಕಿತ್ಕೊಬಂದು ಮಾಡೋದ್ರಲ್ಲೇ ಆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಔಷಧಿ ಏನೂ ಹಾಕಿರೋದಿಲ್ಲ, ಅಷ್ಟು ನ್ಯಾಚುರಲ್ ಆಗಿರುತ್ತೆ. ಇವರು ಇನ್ನೊಬ್ಬರು ಬಾವ, ಅವರು ಬೆಂಗಳೂರು ಅವ್ರ ಅಕ್ಕವ್ರ ಹಸ್ಬೆಂಡು. ಸೊ ಅವರು ಕೂಡ ನಮ್ಮ ಜೊತೆ ಬಂದಿದ್ದರು ಊರಿಗೆ. ಇದು ಮೊಂಡೆ ಮಾರ್ನಿಂಗ್. ಆ್ಯಕ್ಚುಲಿ ನೈಟು ನಾವು ಬಂದಿದ್ದೇ ಲೇಟ್ ಆಗೋಯ್ತು, 9:30 ಆಗಿತ್ತು. ಸೊ ಆ ಟೈಮಲ್ಲಿ ಬಂದು ಎಲ್ಲ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿ ಪಾತ್ರೆಗಳನ್ನೆಲ್ಲ ಏನೂ ತೊಳೆಯೋಕೆ ಹೋಗಲಿಲ್ಲ, ಹಾಗೆ ಬಿಟ್ಬಿಟ್ಟು ಮಲ್ಕೊಂಡಿದ್ವಿ. ತುಂಬ ಸುಸ್ತಾಗಿತ್ತು, ಬೆಳಗ್ಗೆನೇ ಹೋಗಿದ್ದು ಮತ್ತು ನೈಟ್ ಟ್ರಾವೆಲಿಂಗ್ ಆಗಿದ್ದರಿಂದ. ಸೊ ನಾನು ಹಿಂದಿನ ದಿನ ಹೋಗೋದಕ್ಕಿಂತ ಮುಂಚೆನೇ ಮ್ಯಾಟ್ಗಳನ್ನೆಲ್ಲ ತೊಳೆದಿಟ್ಟೋಗಿದ್ದೆ. ಸೊ ಅದೆಲ್ಲ ಫುಲ್ಲು ಡ್ರೈ ಆಗಿತ್ತು. ಇದು ಮಂಡೇ ಮಾರ್ನಿಂಗ್ ಆಗಿದ್ದರಿಂದ ಎಲ್ಲ ತೆಗೆದಿಟ್ಟು ಪಾತ್ರೆಗಳನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡು ಕ್ವಿಕ್ಕಾಗಿ ಅಡುಗೆ ಮತ್ತು ತಿಂಡಿ ಎರಡೂ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ಇದು Shravana ಸೋಮವಾರ ಆಗಿದ್ದರಿಂದ ಮಂಗಳವಾರ ಮಂಗಳಗೌರಿ ಪೂಜೆ ಕೂಡ ವ್ರತ ಕೂಡ ಮಾಡಬೇಕಾಗಿತ್ತು. ನನಗೆ ಒಂದು ನಿಮಿಷನೂ ಕೂಡ ಟೈಮು ಸಾಕಾಗ್ತಿರ್ಲಿಲ್ಲ. ಸ್ವಲ್ಪ ಲೇಸಿಯಾಗಿ ಕೂತ್ಕೊಂಡ್ರೆ ಎಲ್ಲಿ ಕೆಲಸ ಆಗೋದಿಲ್ವೋ ಅಂತ ಕ್ವಿಕ್ಕಾಗಿ ಎಲ್ಲ ಕೆಲಸಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬ್ರೇಕ್ಫಾಸ್ಟಿಗೆ ನಾನವತ್ತು ಅಲ್ಲಿ ಅಕ್ಕಿ ರೊಟ್ಟಿ ಮಾಡಿ ಕಾಯಿ ಚಟ್ನಿ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ಆಗಲೇ ಮತ್ತು ಸಾಂಬಾರು ಕೂಡ ಮಾಡಬೇಕು, ರೈಸ್ ಮತ್ತು ಸಾಂಬಾರಿಗೆ ನಾನು ಊರಿಂದ ಏನು ಬೀನ್ಸ್ ತಂದಿದ್ದೆ, ಇದರಲ್ಲಿ ಪಲ್ಯ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಫಾರ್ ಅ ಚೇಂಜ್ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಸಾಂಬಾರು ಕೂಡ ತುಂಬಾ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು. ಎಲ್ಲ ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡು ಆ್ಯಸ್ ಯೂಶುವಲ್ ತರಕಾರಿ ಸಾಂಬಾರು ಯಾವ ಥರ ಮಾಡ್ತೀವಿ ಅದೇ ರೀತಿ ಮಾಡ್ಬೋದು ಇದನ್ನು. ನಾನು ಸಾಂಬಾರು ಮಾಡೋದಕ್ಕೆ ಬೇಳೆ ಮತ್ತು ಟೊಮೆಟೊ ಎರಡನ್ನೂ ಒಟ್ಟಿಗೆ ಕೂಗಿಸ್ಕೊಂಡು ತರಕಾರಿನ ಸಪ್ರೇಟ್ ಒಗ್ಗರಣೆಯಲ್ಲೇ ಬೇಯಿಸ್ಕೊಂಡು ಸಾಂಬಾರು ಮಾಡ್ತೀನಿ. ಸಾಂಬಾರು ಮಾಡೋದಕ್ಕೆ ಒಂದು ಪಾಟ್ಗೆ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಒಗ್ಗರಣೆ ಬಾಡಿಸ್ಕೊಂಡು ಅದಕ್ಕೆ ನಾನು ಏನು ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ ಬಳ್ಳಿ ಬೀನ್ಸ್, ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿದ್ರೆ ಅದಾಗೆ ನೀರು ಬಿಟ್ಕೊಂಡು ಬೇಗನೆ ಬೆಂದೋಗ್ಬಿಡುತ್ತೆ. ಕುಕ್ಕರಲ್ಲೆಲ್ಲ ಹಾಕಿ ಇದನ್ನು ಪ್ರೆಷರ್ ಕುಕ್ ಮಾಡ್ಕೋಬಾರ್ದು, ಚೆನ್ನಾಗಿರೋದಿಲ್ಲ. ಸೊ ತರಕಾರಿ ಬೆಂದ ನಂತರ ಬೇಳೆ ಏನು ಬೇಯಿಸ್ಕೊಂಡಿದ್ದೆ, ಟೊಮೆಟೊ ಬೇಳೆ ಅದನ್ನು ಕೂಡ ಹಾಕಿ ಸಾಂಬಾರು ಪುಡಿ, ಖಾರದ ಪುಡಿ ಹಾಗೆ ಸ್ವಲ್ಪ ಕಾಯಿ ತುರಿ ಹಾಕಿದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಅಡುಗೆ ಮನೇಲಿ ಮಲ್ಟಿ ಟಾಸ್ಕಿಂಗ್ ಮಾಡೋದು ಬೆಳಗ್ಗೆ ಟೈಮ್. ಈ ಕಡೆ ಒಂದು ಕಡೆ ಸಾಂಬಾರು, ಇನ್ನೊಂದು ಕಡೆ ಚಟ್ನಿಗೆ ನಾನು ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ.
ಬೇಳೆ ಜೊತೆ ಟೊಮೆಟೊನ ಸಪ್ರೇಟಾಗಿ ಬೇಯೋದಕ್ಕೆ ಹಾಕಿದ್ನಲ್ಲ, ಅದನ್ನು ಸಪ್ರೇಟಾಗಿ ತೊಗೊಂಡು ಸ್ಮ್ಯಾಶ್ ಮಾಡಿ ನಾನು ಸಾಂಬಾರಿಗೆ ಹಾಕ್ತೀನಿ. ಸೊ ಹಾಗಾಗಿ ಅದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಚಟ್ನಿಗೆ ಕಾಯಿ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಕರಿಬೇವು, ಕೊತ್ತಂಬರಿ ಹಾಕಿ ಚಟ್ನಿ ಮಾಡ್ಕೊತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಹಾಕಿದ್ರೆ ಫೈನಲಿ ಸಾಂಬಾರು ಕೂಡ ರೆಡಿ ಆಯಿತು, ರೈಸ್ ಕೂಡ ರೆಡಿಯಾಗಿದೆ. ನೈಟ್ ರೈಸ್ ಮಾಡಿದ್ದು ಸ್ವಲ್ಪ ಮಿಕ್ಕಿತ್ತು. ಸಾಮಾನ್ಯವಾಗಿ ನಮ್ಮನೇಲಿ ನೈಟ್ ಏನಾದರೂ ರೈಸ್ ಮಿಕ್ಕಿದ್ರೆ ಮ್ಯಾಕ್ಸಿಮಮ್ ನಾನು ರೊಟ್ಟಿ ಮಾಡ್ತೀನಿ ಅಕ್ಕಿ ಹಿಟ್ಟಿದ್ರೆ. ಸೊ ಇದು ಪ್ಯಾಕೆಟ್ ಖಾಲಿಯಾಗಿತ್ತು, ಮನೇಲೇ ಮಾಡಿಸ್ತೀನಿ ಕೂಡ, ಅಕ್ಕಿ ಹಿಟ್ಟು ಕೂಡ ಖಾಲಿಯಾಗಿದ್ದರಿಂದ ತರಿಸಿದ್ದೆ. ಸೊ ಅನ್ನನ ಚೆನ್ನಾಗಿ ಮಿಕ್ಸಿನಲ್ಲಿ ರುಬ್ಕೊಂಡು ಸ್ಮೂತಾಗಿರ್ಬೇಕು ಅನ್ನ, ಗಟ್ಟಿ ಇರಬಾರ್ದು. ಗಟ್ಟಿ ಇದ್ದರೆ ಅಕಸ್ಮಾತ್ ಅದನ್ನು ಬೇಯಿಸ್ಕೊಂಡು ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೋಬೋದು. ಇಲ್ಲ ಅಂತ ಅಂದರೆ ಹಾಗೇ ಮಿಕ್ಸಿನಲ್ಲಿ ರುಬ್ಕೊಂಡು ಅದಕ್ಕೆ ಉಪ್ಪು ಹಾಕಿ ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಹಾಕಿ ರೊಟ್ಟಿ ಮಾಡ್ಬೋದು. ತುಂಬ ಬೇಗನೆ ಆಗುತ್ತೆ. ಆಮೇಲೆ ಅಕ್ಕಿ ಅನ್ನ ಹಾಕೋದ್ರಿಂದ ಬಿಸಿ ಅನ್ನನೂ ಕೂಡ ಮಾಡಾಕೊಂಡ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಾಡೋದಕ್ಕಿಂತ ಸಾಫ್ಟಾಗಿ ಫ್ಲಫಿಯಾಗಿ ತಿನ್ನೋದಕ್ಕೆ ಗರ್ಗರಿಯಾಗಿ ಬಿಸಿದಂತೂ ತುಂಬಾ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ. ಫಸ್ಟು ಸಮನ್ವಿಗೆ ಬ್ರೇಕ್ಫಾಸ್ಟ್ ಎಲ್ಲ ಪ್ಯಾಕ್ ಮಾಡಬೇಕು, ಲಂಚ್ಗೆಲ್ಲ. ಅವಳನ್ನ ಕಳಿಸಿದ ನಂತರ ಸೊ ಅವಳಾಗಿದ ತಕ್ಷಣ ನೆಕ್ಸ್ಟ್ ಹಸ್ಬೆಂಡ್ಗೆಲ್ಲ ಪ್ಯಾಕ್ ಮಾಡಿ ಕ್ವಿಕ್ಕಾಗಿ ರೊಟ್ಟಿ ಎಲ್ಲ ಮಾಡಿ ಬೆಳಗಿನ ತಿಂಡಿ ಅಡುಗೆ ಎಲ್ಲ ಒಂದೇ ಸರಿ ಮಾಡ್ಕೊಂಬಿಟ್ಟೆ. ರೊಟ್ಟಿ ಕೂಡ ನೋಡಿ ತುಂಬ ಚೆನ್ನಾಗಾಗಿತ್ತು, ಸಾಫ್ಟಾಗಿ. ಸಾಂಬಾರು ಜೊತೆ ಚಟ್ನಿ ಜೊತೆ ಎರಡರ ಜೊತೆನೂ ಚೆನ್ನಾಗಿರುತ್ತೆ. ಇದನ್ನು ಸಾಫ್ಟಾಗಾದರೂ ಮಾಡ್ಕೋಬೋದು, ಅಥವಾ ನೀವು ಕ್ರಿಸ್ಪಿಯಾಗಿ ಬೇಕಂದರೆ ಕ್ರಿಸ್ಪಿಯಾಗಿ ಬೇಕಾದರೂ ಮಾಡ್ಕೋಬೋದು.
ಅದಾದ ನಂತರ ಎಲ್ಲ ಕೆಲಸನೆಲ್ಲ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ, ಸೊ Shravana ಸೋಮವಾರ ಆಗಿದ್ದರಿಂದ ಬೇಗನೆ ಪೂಜೆ ಎಲ್ಲ ಮುಗಿಸಿ, ಮಧ್ಯಾಹ್ನ ಆಗಿತ್ತು ಆಲ್ಮೋಸ್ಟ್ 12 ಗಂಟೆ 1 ಗಂಟೆ ಆಗಿತ್ತು ಅನ್ಸುತ್ತೆ ನಾನು ಪೂಜೆ ಮಾಡೋಷ್ಟರಲ್ಲಿ. ಸೊ ಇದು ಶಾನ್ವಿಕಾ ನೋಡಿ ಆಟ ಆಡ್ತಾ ಇದ್ದಾಳೆ. ಆಲ್ರೆಡಿ ಮಧ್ಯಾಹ್ನ ಆಗಿದ್ದರಿಂದ ಊಟದ ಟೈಮು. ಸೊ ಊಟಕ್ಕೆ ಏನು ಮಾಡೋ ಆಗಿರಲಿಲ್ಲ, ಸಾಂಬಾರಿತ್ತು, ರೈಸ್ ಮಾತ್ರ ಬಿಸಿದು ಮಾಡಿಕೊಂಡು ಅವಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಸೊ ಊಟ ಮಾಡಿಸೋದು ತುಂಬ ಟೈಮ್ ತೊಗೊಳುತ್ತೆ, ಬೇಗ ಬೇಗ ಊಟ ಮಾಡೋದಿಲ್ಲ, ಕೆಲಸಗಳು ಮುಗಿಸೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ. ಅದಾದಮೇಲೆ ಬಟ್ಟೆಗಳನ್ನೆಲ್ಲ ವಾಶ್ಗೆ ಹಾಕಿದ್ದೆ. ಸೊ ಬಟ್ಟೆಗಳನ್ನೆಲ್ಲ ಒಣಗಾಕಿ, ಸೊ ಸ್ವಲ್ಪ ಬಿಸಿಲಿತ್ತು ಅವತ್ತು ಮಧ್ಯಾಹ್ನ ಟೈಮು, ಮತ್ತು ಸಂಜೆ ಅಷ್ಟರಲ್ಲಿ ತುಂಬ ಮಳೆನೇ ಸ್ಟಾರ್ಟ್ ಆಗೋಯಿತು. ಎಲ್ಲ ಕ್ಲೀನ್ ಮಾಡಿದ್ರಿಂದ ಪ್ರತಿಯೊಂದು ಒಂದೊಂದೇ ಬ್ಯಾಚ್ ಎಲ್ಲ ಒಣಗಿದ ನಂತರ ಇನ್ನೊಂದು ಬ್ಯಾಚ್ ಹಾಕಬೇಕು, ಯಾಕೆಂದರೆ ತುಂಬ ಮಳೆ ಚಳಿ ಎರಡೂ ಒಟ್ಟಿಗೆ ಇರೋದ್ರಿಂದ ಬೇಗ ಬೇಗ ಬಟ್ಟೆ ಒಣಗೋದಿಲ್ಲ. ಹಾಗಾಗಿ
ಅಕ್ಕನ್ ಬಟ್ಟೆ, ಅಪ್ಪನ್ ಬಟ್ಟೆ ಕ್ಯಾ?
महसूस होता है। इस वाटर।
ಅದಾದ ನಂತರ ನಾಳೆ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ಸೊ ಮಂಗಳಗೌರಿ ವ್ರತ ಇರೋದ್ರಿಂದ ಹಸಿ ಅಕ್ಕಿ ತಂಬಿಟ್ಟನ್ನು ಮಾಡಬೇಕು ಪೂಜೆಗೆ, ವ್ರತಕ್ಕೆ. ಹಾಗಾಗಿ ನಾನು ಅಕ್ಕಿನ ತೊಳೆದು ನೆನಾಕ್ತೀನಿ ಇದನ್ನು ಸ್ವಲ್ಪ ಹೊತ್ತು, ಒಂದು 2 ಅವರ್ ನೆನೆಸಿದ್ರೆ ಸಾಕು, ಅದೇ ಜಾಸ್ತಿ. ಸ್ವಲ್ಪ ಹೊತ್ತು ಒಂದು ಅರ್ಧ ಗಂಟೆ ನೆನೆಸಿದ್ರೂ ಕೂಡ ಮಾಡ್ಕೋಬೋದು. ಒಂದು 2 ಅವರ್ ನೆನೆಸಿದ್ರೆ ನೀಟಾಗಿ ನೆನೆಯುತ್ತೆ ಅಕ್ಕಿ, ಚೆನ್ನಾಗಿ ಬರುತ್ತೆ ತಂಬಿಟ್ಟು. ಹಾಗಾಗಿ ನೀಟಾಗಿ ಇದು ರೇಷನ್ ಅಕ್ಕಿ ಬರುತ್ತಲ್ಲ, ಸೊಸೈಟಿ ಅಕ್ಕಿ, ಅದು ದಪ್ಪ ಅಕ್ಕಿ ಹಾಕಬೇಕು. ತೊಳೆದು ತುಂಬ ಧೂಳೆಲ್ಲ ಇರುತ್ತೆ ಅದರಲ್ಲಿ, ನೋಡಿಬಿಟ್ಟು ಚೆನ್ನಾಗಿ ತೊಳೆದು ಒಂದು 2-3 ಸರಿ ನೀರು ಹಾಕಿ ನೆನೆಸಿರ್ತೀನಿ. ಹಾಗೆ ಕೋಸಂಬರಿ ಮಾಡೋದಕ್ಕೆ ಹೆಸರು ಕಾಳನ್ನ ಮೊಳಕೆ ಕಟ್ತಾ ಇದ್ದೀನಿ. ಸೊ ಹೆಸರು ಕಾಳು ಎಷ್ಟು ಬೇಕಷ್ಟು ಪೂಜೆಗೆ ನೈವೇದ್ಯಕ್ಕೆ ಹೆಸರು ಕಾಳನ್ನು ಕೂಡ ತೊಳೆದು ನೆನೆಸಿಟ್ಬಿಡ್ತೀನಿ. ಸೊ ಹೆಸರು ಕಾಳು ಚೆನ್ನಾಗಿ ನೆಂದ ಮೇಲೆ ಅದನ್ನು ಸ್ಪ್ರೌಟ್ಸ್ ಮೇಕರಲ್ಲೋ ಅಥವಾ ಒಂದು ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ಕಟ್ಟಿಟ್ಟರೆ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಜಾಸ್ತಿ ಮೊಳಕೆ ಬಂದರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಮೊಳಕೆ ಬಂದಿದ್ರೆ ಅಷ್ಟೇ ಅದು ರುಚಿ ಇರುತ್ತೆ. ಹಾಗಾಗಿ ಅಷ್ಟೊತ್ತಿಗಾಗಲೇ ಮಳೆನೂ ಕೂಡ ಸ್ಟಾರ್ಟ್ ಆಗೋಯ್ತು. ಸೊ ಚೆನ್ನಾಗಿ ಮಳೆ ಬರ್ತಾಯಿತ್ತು. ನಾನು ಅಕ್ಕಿನ ನೆನಾಕಿ ಒಂದು 2 ಅವರ್ ಆಗಿತ್ತು. ಆ್ಯಕ್ಚುಲಿ ಮಾರ್ಕೆಟ್ಗೂ ಕೂಡ ಹೋಗಬೇಕಾಗಿತ್ತು. ಬೇಗ ಹೋಗಿ ಬರೋಣ, ಆಮೇಲೆ ಬಂದು ಮಾಡೋಣ ಅನ್ನೋಷ್ಟರಲ್ಲಿ ಮಳೆನೇ ಸ್ಟಾರ್ಟ್ ಆಗೋಯ್ತು. ಸೊ ಅಕ್ಕಿನ ಈ ಥರ ನೀರೆಲ್ಲ ತೆಗೆದು ಒಂದು ಸ್ಟ್ರೈನರಲ್ಲಿ ಹಾಕಿ ನೀರೆಲ್ಲ ಫುಲ್ಲು ಕಂಪ್ಲೀಟಾಗಿ ಡ್ರೈ ಆಗಬೇಕು. ಡ್ರೈ ಅಂದರೆ ಫುಲ್ ಡ್ರೈ ಮಾಡಬಾರ್ದು, ತೇವಾಂಶ ಇರಬೇಕು ಅಕ್ಕಿನಲ್ಲಿ, ಬಟ್ ನೀರಿನ ಅಂಶ ಇರಬಾರ್ದು. ಸೊ ನೀರೆಲ್ಲ ಡ್ರೈ ಆಗಲಿ ಅಂತ ಸ್ಟ್ರೈನರಲ್ಲಿ ಹಾಕಿಟ್ಟೆ. ಅದಕ್ಕೆ ನಾನಿಲ್ಲಿ ಕಪ್ಪು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಒಂದು ಕಾಟನ್ ಬಟ್ಟೆನಲ್ಲಿ ಕಟ್ಟಿಟ್ಟರೆ ನೀರು ಕೂಡ ಹರಡ್ಕೊಂಡು ಅಕ್ಕಿ ಒದ್ದೆ ಒದ್ದೆ ಥರನೇ ಇರುತ್ತೆ, ಅಂದರೆ ತೇವಾಂಶ ಇರುತ್ತೆ ಅಕ್ಕಿನಲ್ಲಿ. ಆವಾಗ ಇದನ್ನು ಮಾಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಇದು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಹಸಿ ಅಕ್ಕಿ ತಂಬಿಟ್ಟು. ಇದಕ್ಕೆ ನಾನಿಲ್ಲಿ ಏಲಕ್ಕಿ ಮತ್ತು ಕಪ್ಪು ಬೆಲ್ಲ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಮಾರ್ಕೆಟ್ಗೆ ಹೋಗಿ ಬೇಕಾಗಿರೋ ಪೂಜೆಗೆ ಬೇಕಾಗಿರೋ ಸಾಮಾನೆಲ್ಲ ತರಬೇಕಾಗಿತ್ತು. ಸೊ ಏನೇನು ಅಂತ ಹಾಗೆ ಹೋದರೆ ನೆನಪಾಗೋದಿಲ್ಲ, ಕೆಲವೊಂದು ಮರ್ತು ಬಿಡ್ತೀನಿ ಅಂತ ಎಲ್ಲ ಲಿಸ್ಟ್ ಮಾಡ್ಕೋತಾ ಇದ್ದೀನಿ. ಏನೇ ಮಳೆ ಬಂದರೂ ಹೋಗಿ ಕಂಪಲ್ಸರಿ ತರಲೇಬೇಕು, ಯಾಕೆಂದರೆ ಪೂಜೆ ಬೆಳಗ್ಗೆನೇ ಆಗಬೇಕು. ಹಾಗಾಗಿರೋದ್ರಿಂದ. ಮಳೆ ಬರ್ತಿದ್ರಿಂದ ಫಸ್ಟ್ ತಂಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತಾಗಿತ್ತು. ಸೊ ಅದನ್ನು ಒಂದು ಬಾಣಲೆ ಥರ ಈ ಥರ ಜರಡಿ ಥರ ಇರುವಂಥ ಪಾತ್ರೆಗೆ ಹಾಕಿ ಒಂದು ಬಟ್ಟೆ ಹಾಕ್ಬಿಟ್ಟು ಅಕ್ಕಿನ ಅದರೊಳಗೆ ಹಾಕಿದ್ದೆ. ಹಾಗಾಗಿ ಸ್ವಲ್ಪ ನೀರಿನ ಅಂಶ ಬೇಗ ಹೋಗುತ್ತೆ ಅಂತ. ಹಾಗೆ ಸ್ವಲ್ಪ ನೀಟಾಗಿ ಕ್ಲಿಯರಾಗಿ ನೀರೆಲ್ಲ ಹೋಗಿ ಅಕ್ಕಿ ಹಸಿಯಾಗೇ ಇತ್ತು. ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಪೌಡ್ರು ಮಾಡ್ಕೋಬೇಕು. ರಿವರ್ಸಲ್ಲಿ ಪಲ್ಸ್ ಮಾಡಬೇಕು. ನೀವು ರೆಗ್ಯುಲರಾಗಿ ನಾರ್ಮಲ್ ಮಿಕ್ಸಿಯಲ್ಲಿ ರುಬ್ಬೋ ಥರ ರುಬ್ಬಕ್ಕೆ ಹೋದರೆ ಅದು ಪೇಸ್ಟ್ ಥರ ಆಗಿಬಿಡುತ್ತೆ. ಸೊ ರಿವರ್ಸಲ್ಲಿ ಪಲ್ಸ್ ಮಾಡಿದ್ರೆ ಇದು ಪೌಡ್ರ್ ಆಗುತ್ತೆ, ನೀಟಾಗಿ ಚೆನ್ನಾಗಿ ಸಾಫ್ಟಾಗಿರಬೇಕು ಪೌಡ್ರು, ಆ ಥರ ಪಲ್ಸ್ ಮಾಡ್ಕೊಬೇಕು. ನಾನು ಅಕ್ಕಿ ಎಷ್ಟು ತೊಗೊಂಡಿದ್ದೆ ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸಣ್ಣ ಜಾರಲ್ಲಿ ಪೌಡ್ರು ಮಾಡ್ಕೊಂಡಿದ್ದೀನಿ. ಮುಟ್ಟಿದ್ರೆ ಯಾವುದೇ ಥರ ತರಿ ತರಿ ಥರ ಇರಬಾರ್ದು, ಸಾಫ್ಟಾಗಿ ಅಕ್ಕಿ ಹಿಟ್ಟು ಯಾವ ಥರ ಅಕ್ಕಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿರುತ್ತೆ ಈ ಪೌಡ್ರು. ಇದನ್ನು ಇವಾಗ ಒಂದು ಜರಡಿಗೆ ಅಥವಾ ಈ ಸ್ಟ್ರೈನರ್ ಏನಾದರೂ ಇದ್ದರೆ ಅದನ್ನು ತೊಗೊಂಡು ನೀಟಾಗಿ ಜರಡಿ ಇಟ್ಕೊಂಡ್ರೆ ಅದರಲ್ಲಿ ದಪ್ಪ ದಪ್ಪಗೆ ಏನಾದರೂ ಅಕ್ಕಿ ಕಾಳು ಅಥವಾ ಏನಾದರೂ ಮಿಕ್ಕಿದರೆ ತೆಗೆದಾಕಬೇಕು. ಸೊ ನೀಟಾಗಿ ಈ ಥರ ಜರಡಿ ಮಾಡ್ಕೋಬೇಕು. ಕೊನೆಯಲ್ಲಿ ಈ ಥರ ಜರಡಿ ಮಾಡಿದಾಗ ಈ ಥರ ಗಟ್ಟಿಯಾಗಿ ಏನು ಅಕ್ಕಿ ತರಿ ಥರ ಸಿಗುತ್ತೆ ಅದನ್ನು ಸಪ್ರೇಟಾಗಿ ಎತ್ತಿಟ್ಬಿಡ್ಬೇಕು. ಅದನ್ನು ಪೌಡ್ರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಸ್ಮೂತಾಗಿ ಸಾಫ್ಟಾಗಿ ಪೌಡ್ರು ಅಷ್ಟು ಬಿಳಿಯಾಗಿರುತ್ತೆ. ಅಕ್ಕಿ ತೊಳೆದು ನೆನೆಸಿ ಈ ಥರ ಪೌಡ್ರು ಮಾಡಿದ್ರೆ.
ಅಕ್ಕಿ ಪೌಡ್ರ್ ಆಗಿದ ತಕ್ಷಣ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನೇನು ಬೆಲ್ಲ ತೊಗೊಂಡಿದ್ದೀನಿ. ಇವಾಗ ಫಾರ್ ಎಕ್ಸಾಂಪಲ್ 1 ಕಪ್ಪಷ್ಟು ಅಕ್ಕಿ ತೊಗೊಂಡಿದ್ದೀವಿ ಅಂದರೆ ಅದಕ್ಕೊಂದು ಕಾಲು ಕಪ್ಪು ಬೆಲ್ಲ ಮಾತ್ರ ಸಾಕಾಗುತ್ತೆ. ಜಾಸ್ತಿ ಹಾಕೋಕ್ಕೋದ್ರೆ ತುಂಬ ನೀರು ಬಿಟ್ಕೊಂಡು ಒಂಥರ ಕಟ್ಟೋದಕ್ಕಾಗಲ್ಲ, ತುಂಬ ತೆಳುವಾಗಿಬಿಡುತ್ತೆ. ಹಾಗಾಗಿ ನೋಡಿಕೊಂಡು ಬೆಲ್ಲ ಹಾಕೋಬೇಕು. ಅಕ್ಕಿ ಹಿಟ್ಟು ಜೊತೆಗೆ ಬೆಲ್ಲನ ಪುಡಿ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ರಿವರ್ಸಾಗಿ ಪಲ್ಸ್ ಮಾಡಿ ಒಂದ್ಸರಿ ಸ್ಟ್ರೈಟಾಗಿ ನಾರ್ಮಲ್ ಇದರಲ್ಲಿ ಗ್ರೈಂಡ್ ಮಾಡಿದ್ರೆ ಈ ಥರ ನೀಟಾಗಿ ಹೊಂದ್ಕೊಳ್ಳುತ್ತೆ ಅಕ್ಕಿ ಹಿಟ್ಟಿಗೆ ಬೆಲ್ಲ. ಆವಾಗ ಕಟ್ಟೋದಕ್ಕೆ ಈಸಿ ಆಗುತ್ತೆ. ಅಕಸ್ಮಾತ್ ಇದು ಸ್ವಲ್ಪ ಏನಾದರೂ ತೆಳುವಾಯಿತು, ನೀವೇನಾದರೂ ತಂಬಿಟ್ಟು ಮಾಡಬೇಕು ಅಂತ ಅಂದಾಗ, ಅಂದರೆ ಅದಕ್ಕೆ ಸ್ವಲ್ಪ ಏನು ಅಕ್ಕಿ ಹಿಟ್ಟು ಮಿಕ್ಕಿಸ್ಕೊಂಡಿರಬೇಕು. ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ತಂಬಿಟ್ಟನ್ನ ನೀಟಾಗಿ ಕಟ್ಬೋದು. ನಾನಿಲ್ಲಿ ಎಲ್ಲ ಹಿಟ್ಟನ್ನು ಯೂಸ್ ಮಾಡ್ತಾಯಿಲ್ಲ, ಒಂದು ಅರ್ಧ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮಿಕ್ಕಿದ್ದು ಏನು ಹಿಟ್ಟಿದೆ ಅದನ್ನು ನಾನು ರೆಫ್ರಿಜರೇಟ್ ಮಾಡ್ತೀನಿ, ಸೊ that ನಾನು ನೆಕ್ಸ್ಟ್ ಟೈಮ್ಗೆ ಯೂಸ್ ಮಾಡ್ಕೋಬೋದು, ಇನ್ ಕೇಸ್ ಎಮರ್ಜೆನ್ಸಿ ನಂಗೆ ಅಕ್ಕಿ ನೆನೆಸಿ ಮಾಡೋಕ್ಕಾಗಲಿಲ್ಲ ಅಂತ ಅಂದರೆ. ಸೊ ಇವಾಗ ನಾನು ಮತ್ತೆ ಇನ್ನೊಂದು ಸರಿ ಸ್ವಲ್ಪ ಹಿಟ್ಟು ಹಾಕೊಂಡು ಮಿಕ್ಸ್ ಮಾಡೋಕ್ಕೆ ಹೋದೆ, ಅದು ಕೈಯಲ್ಲಿ ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು. ಹಾಗಾಗಿ ಮಿಕ್ಸಿಗೆ ಜಾರ್ಗೆ ಹಾಕ್ಕೊಂಡು ಒಂದು ಸತಿ ಪಲ್ಸ್ ಮಾಡಿದೆ. ಸೊ ಅದು ನೀಟಾಗಿ ಬೈಂಡಿಂಗ್ ಆಗಿ ಕಟ್ಟೋದಕ್ಕೆ ಚೆನ್ನಾಗಿ ಬರುತ್ತೆ. ಅದಕ್ಕೆ ಆ್ಯಕ್ಚುಲಿ ವ್ರತ ಮಾಡೋದಕ್ಕೆ ಚಿಗ್ಲಿ ಕೂಡ ಸಪ್ರೇಟಾಗಿ ಮಾಡಬೇಕು. ನಾನು ಚಿಗ್ಲಿ ಮಾಡೋಕ್ಕೆ ಹೋಗಲಿಲ್ಲ. ಅದಕ್ಕೆ ಏನು ಮಾಡ್ತೀನಿ, ತಂಬಿಟ್ಟಿಗೆ ಏನು ಕಪ್ಪೆಳ್ಳಿದೆ ಅದನ್ನು ಮಿಕ್ಸ್ ಮಾಡಿ ಮಿತ್ಕೆ ಅಂತ ಹೇಳ್ತೀವಿ ನಾವು, ಕೈಯಲ್ಲಿ ಮಿತ್ಕೆ ಥರ ಮಾಡಿಬಿಟ್ಟು ಉದ್ದುದ್ದಕ್ಕೆ ಒಂದು ಬಂದವ್ರಿಗೆ ಕುಂಕುಮ ಕೊಡೋದಕ್ಕೆ ಅಥವಾ ದೇವರಿಗೆ ನೈವೇದ್ಯಕ್ಕೆ ಅರಿಶಿನ ಕುಂಕುಮಕ್ಕೆ ಇಡೋದಕ್ಕೆ ಮಿತ್ಕೆ ಮಾಡ್ಕೊತೀವಿ. ಆಮೇಲೆ ಮಿಕ್ಕಿದ್ನೆಲ್ಲ ಅದಕ್ಕೆ ಕಾಯಿ ತುರಿ ಹಾಕ್ಕೊಂಡು, ಇದಕ್ಕೆ ಕಾಯಿ ತುರಿ ಹಾಕಿ ಕಟ್ಟಿದ್ರೆ ತುಂಬ ಟೇಸ್ಟು, ಇಲ್ಲಾಂದರೆ ಹಾಗೆ ಕಟ್ಟಿದ್ರೆ ಇದನ್ನು ಕಾಯಿ ಜೊತೆ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ರೌಂಡ್ಗೆ ಮಿಕ್ಕಿರೋದಕ್ಕೆಲ್ಲ ಕಾಯಿ ಹಾಕಿ ಕಟ್ಟಿಟ್ಟಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕಂತೂ ಕಾಯಿ ಜೊತೆ. ನಾನಲ್ಲಿ ಏಲಕ್ಕಿನ ಪುಡಿ ಮಾಡಿಕೊಂಡು ಸಪ್ರೇಟಾಗಿ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಚಿಟಿಕೆ ಉಪ್ಪು ಹಾಕೋಬೇಕು ರುಚಿಗೆ. ಹಾಗೆ ಇದು ಏನು ಒಂದು 10 ಮಿತ್ತಿಗೆ ಮಾಡಿಬಿಟ್ಟು ನಾನು ಮಿಕ್ಕಿದ್ದಕ್ಕೆ ಎಲ್ಲ ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ರೌಂಡ್ ಶೇಪಲ್ಲಿ ಉಂಡೆ ಮಾಡಿಟ್ಟೆ. ನೋಡಿ, ಉಂಡೆ ಕಟ್ಟಿದಾಗ ಈ ಥರ ಬರುತ್ತೆ. ಸೊ ನೀಟಾಗಿ ಸಾಫ್ಟಾಗಿ ಯಾವುದೇ ಕ್ರ್ಯಾಕ್ ಇಲ್ದಲೇ ತುಂಬ ಚೆನ್ನಾಗಿರುತ್ತೆ. ಇದೊಂಥರ ಹೆಲ್ದಿ ಸ್ವೀಟ್ ಡಿಶ್ ಅಂತಲೇ ಹೇಳ್ಬೋದು. ನೈವೇದ್ಯ ಟೈಮಲ್ಲಿ ಅಷ್ಟೇ ನೆನಪಾಗುತ್ತೆ ಮಾಡಬೇಕಾದ್ರೆ, ನಾವು ಬೇರೆ ಟೈಮ್ ಮಾಡೋದೇ ಇಲ್ಲ. ಆ್ಯಂಡ್ ಆಲ್ಸೋ ನಾಗರಹಬ್ಬದಲ್ಲೂ ಮಾಡ್ತಾರೆ ಅನಿಸುತ್ತೆ, ನಾಗರ ಪಂಚಮಿ ಅಥವಾ ಏನಾದರೂ ಮಾಡ್ಬೇಕಾದ್ರೆ ನಮ್ಮ ಕಡೆ ಹಸಿ ಅಕ್ಕಿ ತಂಬಿಟ್ಟನ್ನು ಮಾಡ್ತಾರೆ. ಸೊ ಇಷ್ಟು ಮಾಡ್ಕೊಂಡಿದ್ದೆ ಅಷ್ಟೇ, ನಾನು ಜಾಸ್ತಿ ಮಾಡೋಕ್ಕೋಗಲಿಲ್ಲ.
ತಂಬಿಟ್ಟನ್ನೆಲ್ಲ ನಾನು ಒಂದು ಬಾಕ್ಸಿಗೆ ಎತ್ತಿ ಸಪ್ರೇಟಾಗಿ ಎತ್ತಿಟ್ಬಿಡ್ತೀನಿ. ಸೊ ಪೂಜೆಯ ನೈವೇದ್ಯಕ್ಕೆ ಬೇಕಾಗಿರೋದ್ರಿಂದ ನಾಳೆ ಬೆಳಗ್ಗೆ ಎದ್ದು ಬೇಗನೆ ಪೂಜೆ ಮಾಡೋದ್ರಿಂದ ಅಷ್ಟೊತ್ತಿಗೆ ಎದ್ದು ಎಷ್ಟೊಂದೆಲ್ಲ ಪ್ರೊಸೀಜರ್ ಫಾಲೋ ಮಾಡಿ ತಂಬಿಟ್ಟು ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ. ಹಾಗಾಗಿ ಹಿಂದಿನ ದಿನ ನೈಟ್ ಅಥವಾ ಸಂಜೆನೇ ಮಾಡಿಟ್ಕೊಂಡ್ಬಿಡ್ತೀನಿ. ಸೊ ಇದು ಏನೂ ಆಗೋದಿಲ್ಲ. ಏನಿಲ್ಲ ಅಂದರೂ ಒಂದು ವಾರ ಅನ್ಸಲ್ಲ, ಮೋಸ್ಟ್ಲಿ ಒಂದು 3-4 ದಿನ ಇದು ಹಾಗೆ ಇರುತ್ತೆ. ಕಾಯಿ ಹಾಕಲಿಲ್ಲ ಅಂದರೆ ಜಾಸ್ತಿ ದಿನ ಇರುತ್ತೆ, ಕಾಯಿ ಹಾಕಿದರೆ ಸ್ವಲ್ಪ ಕಡಿಮೆ ದಿನ ಇರುತ್ತೆ. ನಾನು ರೆಫ್ರಿಜರೇಟ್ ಮಾಡಿಬಿಡ್ತೀನಿ. ಇವಾಗ ಹಿಟ್ಟು ಏನು ಉಳಿದಿತ್ತು ಅದನ್ನು ಕೂಡ ಒಂದು ಬಾಕ್ಸಿಗಾಗಿ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಅದನ್ನು ಕೂಡ ರೆಫ್ರಿಜರೇಟಲ್ಲಿ ಮಾಡಿ ಇಟ್ಬಿಡ್ತೀನಿ. ಸೊ that ನಾನು ನೆಕ್ಸ್ಟ್ ಟೈಮ್ಗೆ ಯೂಸ್ ಮಾಡ್ಕೋತೀನಿ ಇದನ್ನು. ಅದಾದಮೇಲೆ ನಾನು ಮಾರ್ಕೆಟ್ಗೆ ಹೋಗಿ, ಮಳೆ ಕೂಡ ಬರ್ತಾಯಿತ್ತು, ಮಳೆಯಲ್ಲೇ ಬೇಕಾಗಿರೋ ಸಾಮಾನುಗಳನ್ನೆಲ್ಲ, ಪೂಜೆಗೆ ಬೇಕಾಗಿರೋ ಸಾಮಾನೆಲ್ಲ ತೊಗೊಬಂದೆ. ಬಂದಮೇಲೆ ಊಟ ಎಲ್ಲ ಮಾಡಿಸಿ ಎಲ್ಲ ಕ್ಲೀನ್ ಮಾಡಿ ಇವಾಗ ನಾನು ಫೈನಲಿ ದೇವ್ರ ಪೂಜೆಗೆ ನಾಳೆಗೆ ಯಾವುದ್ಯಾವುದು ಪಾತ್ರೆಗಳು ಬೇಕು ಎಲ್ಲ ತೆಗ್ದಿಟ್ಕೊಂಡು ಎಲ್ಲ ಕ್ಲೀನ್ ಮಾಡಿ ದೇವ್ರ ಮನೆಯೂ ಕ್ಲೀನ್ ಮಾಡಿ ಮಲ್ಕೋತೀನಿ. ಇಲ್ಲ ಅಂತ ಅಂದರೆ ತುಂಬ ಟೈಮ್ ತಗೊಳುತ್ತೆ. ಬೆಳಗ್ಗೆ ವೀಕ್ ಡೇಸಲ್ಲಿ ರಜಾ ಇರೋದಿಲ್ಲ, ಮಕ್ಕಳಿಗೆ ಟಿಫಿನ್ ಬಾಕ್ಸು ಹಾಗೆ ಮನೆಗೆ ಅಡುಗೆ ಪೂಜೆ ಎಲ್ಲ ಮಾಡೋದು ತುಂಬ ಟೈಮ್ ತಗೊಳುತ್ತೆ. ಸೊ ಹಂಗಾಗಿ ನಾನು ಇವಾಗಲೇ ಎಲ್ಲ ಕ್ಲೀನ್ ಮಾಡಿ ತೊಳೆದು ಅಡುಗೆ ಮನೆಯೂ ದೇವ್ರ ಮನೆಯೂ ಕೂಡ ನೀಟಾಗಿ ಕ್ಲೀನ್ ಮಾಡಿ ಮಲ್ಕೋತೀನಿ. ಬೇಕಾಗಿರೋ ಏನೇನು ಬೇಕು ಪೂಜೆಗೆ ಎಲ್ಲ ಸಾಮಾನುಗಳನ್ನು ಒಂದು ಕಡೆ ಇಟ್ಟು ಬೆಳಗ್ಗೆ ಎದ್ದು ಹರಿಬರಿಲಿ ಹುಡ್ಕೋಕ್ಕಾಗಬಾರ್ದು, ಹಂಗಾಗಿ.
ಯಾಕೆ ಅಳ್ತಾ ಇದ್ದಾಳೆ ಮಗು? ಅದು.
ಹಾಗೆ ನಾನು ಹೆಸ್ರು ಕಾಳನ್ನ ಏನು ನೆನಾಕಿದ್ದೆ ಅದು ಕೂಡ ಚೆನ್ನಾಗಿ ನೆಂದಿತ್ತು. ಇವಾಗ ಅದನ್ನು ನೀರನ್ನೆಲ್ಲ ಸೋಸಿ ಅದನ್ನು ಇವಾಗ ಸ್ಪ್ರೌಟ್ಸ್ ಮೇಕರ್ಗೆ ಹಾಕಿಡ್ತೀನಿ. ಸೊ that ಬೆಳಗ್ಗೆ ಅಷ್ಟೊತ್ತಿಗೆ ಅದು ಚೆನ್ನಾಗಿ ಮೊಳಕೆ ಬಂದಿರುತ್ತೆ.
ಅದಾದಮೇಲೆ ಎಲ್ಲರೂ ಮಲ್ಕೊಂಡಿದ್ರು, ಆದರೂ ನನ್ನ ಕೆಲಸ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ. ಸೊ ಎಲ್ಲ ಮುಗಿಸ್ಬಿಟ್ಟೆ ಮಲ್ಗೋಣ ಅಂತ ಹೇಳ್ಬಿಟ್ಟು ಬೇಕಾಗಿರೋ ನೆಸೆಸಿಟಿ ಕೆಲಸಗಳು, ಆಮೇಲೆ ಏನೇನು ಬೇಕು ಎಲ್ಲ ತೆಗೆದಿಟ್ಟು, ಹಾಗೆ ಬಟ್ಟೆಗಳು ಕೂಡ ಒಣಗಿದ್ವು, ಅವನು ಕೂಡ ಮಡಿಸಿಟ್ಟು ಮಲಗಬೇಕಾಗಿತ್ತು. ಸೊ ತುಂಬಾ ಟೈಮ್ ಆಗೋಯ್ತು. ನಾನೆಲ್ಲ ಮಲ್ಕೊಳ್ಳೋ ಅಷ್ಟರಲ್ಲಿ ಆಲ್ಮೋಸ್ಟ್ 11 ಗಂಟೆ ಆಗಿತ್ತು ಅನಿಸುತ್ತೆ. ಇಷ್ಟೆಲ್ಲ ಬೆಳಗ್ಗೆಯಿಂದ ಒಂದು ನಿಮಿಷನೂ ಬಿಡುವಿಲ್ಲದೆ ಕೆಲಸ ಮಾಡಿದ್ದಕ್ಕೆ ಇಷ್ಟು ಕೆಲಸಗಳು ಕಂಪ್ಲೀಟಾಗಿ ಮಾಡೋಕ್ಕಾಯಿತು. ಇಲ್ಲ ಅಂತ ಅಂದರೆ ಇನ್ನೂ ಟೈಮ್ ತೊಗೊಳುತ್ತೆ. ಹಾಗಾಗಿ ಏನೇ ಪೂಜೆ ಅಥವಾ ವ್ರತ ಏನೇ ಮಾಡೋದಿದ್ರೂ ಚಿಕ್ಕದಾಗಿರಲಿ ಅಥವಾ ದೊಡ್ಡದಾಗೆ ಮಾಡಲಿ, ತುಂಬಾ ಟೈಮ್ ತೊಗೊಳುತ್ತೆ. ಅದು ಒಬ್ಬರೇ ಮಾಡೋದಂತೂ ತುಂಬಾ ಟೈಮ್ ಕನ್ಸ್ಯೂಮಿಂಗ್. ಸೊ ಬಟ್ಟೆಗಳನ್ನೆಲ್ಲ ಮಡಿಸಿಟ್ಟೆ. ಬಟ್ಟೆಗಳೆಲ್ಲ ಮಡಿಸಿಟ್ಟು ಸೊ ಮಲ್ಕೊಂಡಿದ್ರಿಂದ ನನಗೆ ಬೆಳಗ್ಗೆ ಟೈಮಲ್ಲಿ ಬೆಳಗ್ಗೆ 6 ಗಂಟೆ ಅಷ್ಟರೊಳಗೆ ಪೂಜೆ ಮಾಡೋಕ್ಕಾಯಿತು. ಏನು ಇವತ್ತಿನ ವ್ಲಾಗ್ನ ನಾನು ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಇನ್ನೂ ಕಂಟಿನ್ಯೂ ಆಗುತ್ತೆ. So continuation very shortly upload ಮಾಡ್ತೀನಿ. ಸೊ ಅಲ್ಲಿವರೆಗೂ ವೀಡಿಯೋನ ನೋಡಿ, stay tune to Mom Kitchen and Home Vlogs ಅಂತ ಹೇಳ್ತಾ, ಆ್ಯಂಡ್ ಮತ್ತೊಂದು ವೀಡಿಯೋದೊಂದಿಗೆ ಮತ್ತೆ ಬೇಗನೆ ಸಿಗ್ತೀನಿ. ಅಲ್ಲಿವರೆಗೂ ಯಾರಾದರೂ ಮೊದಲನೇ ಬಾರಿ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, take care and thank you for watching.